ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಇವತ್ತು ನಾವು ವಿವಾಹ ಚಿಂತನೆಯನ್ನ ಮಾಡ್ತಾ ಇದ್ದೇವೆ. ಇವತ್ತಿನ ಕಾಲಘಟ್ಟದಲ್ಲಿ ವಿವಾಹ ಅನ್ನುವಂಥದ್ದು ಸ್ವಲ್ಪ ಕಷ್ಟಕರವಾದಂಥದ್ದೇ ಅಂತ ಹೇಳುವಂಥದ್ದು. ಯಾಕೆಂದ್ರೆ ಈಗಿನ ಕಾಲದಲ್ಲಿ ಎಷ್ಟೋ ಜನರಿಗೆ ವಿವಾಹ ಆಗದೇ ಇರುವಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಎಲ್ಲರಿಗೂ ಅವರವರದೇ ಆದಂತಹ ರಿಕ್ವೈರ್ಮೆಂಟ್ಗಳಿರ್ತವೆ. ಆ ಕಾರಣದಿಂದಾಗಿ ವಿವಾಹ ವಿಳಂಬ ಆಗುವಂಥದ್ದು ಅಥವಾ ಪೋಸ್ಟ್ಪೋನ್ ಆಗುವಂಥದ್ದು, ಈ ತರದ್ದೆಲ್ಲ ಘಟನೆಗಳು ಆಗ್ತಾ ಇರುವಂಥದ್ದು ಇವತ್ತಿನ ದಿನಗಳಲ್ಲಿ ನಾವು ಕಾಣಿಸ್ತಾ ಇದ್ದೇವೆ. ಅದು ಹೇಗೆ ಆಯಿತು, ಜಾತಕದಿಂದನೋ ಅಥವಾ ಸ್ವಯಂಕೃತ ಅಪರಾಧದಿಂದಲೋ ಅನ್ನುವಂಥ ವಿಚಾರವನ್ನ ನಾವಿವತ್ತು ಅವಲೋಕನ ಮಾಡಲಿದ್ದೇವೆ. ಅದರಲ್ಲೂ ಪ್ರಮುಖವಾಗಿ ನಾವು ವಿವಾಹ ಅಂದ್ರೆ ಏನು ಅನ್ನೋದನ್ನ ಮೊದಲು ತಿಳಿದುಕೊಳ್ಬೇಕಾಗತ್ತೆ. ನಾವು ಈ ವಿವಾಹದ ಚಿಂತನೆಯನ್ನ ಮಾಡುವಾಗ ವಿವಾಹದ ಅರ್ಥವನ್ನ ತಿಳಿದರೆ ಮಾತ್ರ ಈ ವಿಚಾರಕ್ಕೆ ಒಂದು ಪುಷ್ಟಿ ಸಿಗುವಂತದ್ದಾಗತ್ತೆ. ಪ್ರಾಚೀನ ಕಾಲದಲ್ಲಿ ವಿವಾಹವನ್ನ ಐದು ತರಗಳಲ್ಲಿ ಕರಿತಾ ಇದ್ದರು. ಒಂದನೆಯದು ವಿವಾಹ, ಎರಡನೆಯದು ಪರಿಣಯ, ಮೂರನೆಯದು ಪಾಣಿಗ್ರಹಣ, ನಾಲ್ಕನೆಯದು ಉದ್ವಾಹ, ಐದನೆಯದಾಗಿ ಉಪಮಯ ಅಂತ ಹೇಳಿ. ಮೊದಲನೇದಾಗಿ ವಿವಾಹ. ಈ ವಿವಾಹ ಅನ್ನುವಂಥ ಶಬ್ದ ಸಂಸ್ಕೃತ ಪದದಿಂದ ಬಂದಿರುವಂಥದ್ದು. ವಿ ಪ್ಲಸ್ ವಾಹ ಅಂತ ನಾವು ಮಾಡ್ಕೋಬೇಕಾಗತ್ತೆ ವಿಂಗಡಣೆಯನ್ನ. ವಿ ಅಂದ್ರೆ ವಿಶೇಷವಾದದ್ದು, ವಾಹ ಅಂದ್ರೆ ಹೊಂದುವುದು. ವಿಶೇಷವಾದದ್ದನ್ನ ಹೊಂದುವುದನ್ನೇ ವಿವಾಹ ಅಂತ ಕರಿತೇವೆ. ಇದರ ಒಳಹರ್ಥ ಏನು ಅಂತ ಕೇಳಿದ್ರೆ, ಬ್ರಹ್ಮಚರ್ಯವನ್ನ ಬಿಟ್ಟು ಗೃಹಸ್ಥಾಶ್ರಮಕ್ಕೆ ಹೋಗುವಾಗ ಧರ್ಮಾಚರಣೆಗೆ ಬೇಕಾಗುವ ಅಧಿಕಾರವನ್ನ ಪಡೆಯುವಂಥದ್ದು ಅಂತ ಹೇಳಿ. ಅಂದ್ರೆ ವಿವಾಹವನ್ನ ಮಾಡೋ ಉದ್ದೇಶ ಏನು ಅಂತ ಕೇಳಿದ್ರೆ, ಬ್ರಹ್ಮಚರ್ಯದಲ್ಲವನ್ನ ಬಿಟ್ಟು ಗೃಹಸ್ಥಾಶ್ರಮಕ್ಕೆ ಹೋಗಿ ಧರ್ಮಾಚರಣೆಗೆ ಬೇಕಾಗುವಂತಹ ಅಧಿಕಾರವನ್ನ ವನ್ನ ಪಡೆಯುವಂಥದ್ದು. ಅದಕ್ಕಾಗಿ ಕೆಲವೊಂದಷ್ಟು ಧರ್ಮಾಚರಣೆಗಳಿಗೆ ಮದುವೆ ಆಗಿಲ್ಲ ಅಂದ್ರೆ ಈ ಬ್ರಹ್ಮಚರ್ಯ ಹೊಂದಿದಂಥವರನ್ನ ಕೂರಿಸುವುದಿಲ್ಲ, ಅವರಿಗೆ ಆ ಅಧಿಕಾರ ಇರುವುದಿಲ್ಲ. ಹಾಗಾಗಿ ಈ ಧರ್ಮಾಚರಣೆಗೆ ಬೇಕಾಗುವಂತ ಅಧಿಕಾರ ಪಡಿಬೇಕು ಅಂದ್ರೆ ವಿವಾಹ ಆಗಬೇಕು ಅನ್ನುವಂಥದ್ದು ಶಾಸ್ತ್ರ ಮತದಲ್ಲಿದೆ. ಎರಡನೆಯದು ಪರಿಣಯ ಅಂದ್ರೆ ಸುತ್ತುವುದು ಅಂತ ಅರ್ಥ. ಅಂದ್ರೆ ನಾವು ಮದುವೆಯ ಸಂದರ್ಭದಲ್ಲಿ ಒಂದು ಕುಂಡವನ್ನ, ಹೋಮಕುಂಡವನ್ನ ಹಾಕಿ ಅದರ ಸುತ್ತಲೂ ಗಂಡ ಮತ್ತು ಹೆಂಡತಿಯಾಗುವರನ್ನ ಸುತ್ತಲಿಕ್ಕೆ ಹೇಳ್ತೇವೆ. ಇದನ್ನೇ ಸುತ್ತುವುದು ಅಂದ್ರೆ ಅರ್ಥ ಏನು? ಜೀವನ ಪರ್ಯಂತ, ಜೀವನದ ಕೊನೆಯವರೆಗೂ ಒಬ್ಬರನ್ನೊಬ್ಬರನ್ನು ಅರ್ಥೈಸಿಕೊಂಡು ಮುಂದೆ ಸಾಗುವಂಥದ್ದು, ಅದನ್ನೇ ಸುತ್ತುವುದು ಅಂತ ಕರಿತೇವೆ, ಪರಿಣಯ ಅಂತ ಕರೆಯುವಂಥದ್ದು. ಮೂರನೆಯದಾಗಿ ಪಾಣಿಗ್ರಹಣ. ಈ ಪ್ರದಕ್ಷಿಣೆ ಮಾಡುವಾಗ ಹೆಂಡತಿಯನ್ನ ಗಟ್ಟಿಯಾಗಿ ಕೈಯನ್ನ ಹಿಡ್ಕೊಳ್ಬೇಕು ಅಂತೇಳಿ, ಹೆಂಡತಿಯ ಕೈಯನ್ನ ಗಟ್ಟಿಯಾಗಿ ಹಿಡಿದುಕೊಳ್ಬೇಕು ಅಂತ ಹೇಳುತ್ತೆ ಶಾಸ್ತ್ರ. ಅದನ್ನೇ ಪಾಣಿಗ್ರಹಣ ಅಂತ ಕರಿತೇವೆ. ಯಾಕೆ ಹೆಂಡತಿಯ ಕೈಯನ್ನ ಗಟ್ಟಿಯಾಗಿ ಹಿಡ್ಕೋಬೇಕು ಅಂತಂದ್ರೆ, ಈ ಹುಟ್ಟುವಂತ ಮಗು ಪುರುಷನಾಗ್ತಾನೆ ಅಂತ ಹೇಳಿ ಶಾಸ್ತ್ರದಲ್ಲಿದೆ. ನೀವು ಸಡಿಲ ಮಾಡಿ ಹಿಡ್ಕೊಂಡ್ರೆ ಹುಟ್ಟುವಂತ ಮಗು ಹೆಣ್ಣಾಗುವಂಥದ್ದು ಅಂತ. ಹಾಗಾಗಿ ಜನಕ ಮಹಾರಾಜರು ಕೂಡ ರಾಮದೇವರಿಗೆ ಹೇಳ್ತಾರೆ, ಸೀತೆಯ ಕೈಯನ್ನ ಗಟ್ಟಿಯಾಗಿ ಹಿಡ್ಕೋ, ಮುಂದೊಂದು ದಿನ ನಿಮಗೆ ಪುರುಷಾರ್ಥವನ್ನು ಕೊಡುವಂತ ಮಗು ಹುಟ್ಟುತ್ತಾನೆ ಅಂತೇಳಿ. ಹಾಗಾಗಿ ಪಾಣಿಗ್ರಹಣಕ್ಕೆ ವಿಶೇಷವಾದ ಅರ್ಥವನ್ನ ಕೊಡುತ್ತೆ. ಪ್ರದಕ್ಷಿಣೆ ಮಾಡುವಾಗ ಹೆಂಡತಿಯ ಕೈಯನ್ನ ಗಟ್ಟಿಯಾಗಿ ಹಿಡಿದುಕೊಳ್ಬೇಕು. ಇದು ಶಾಸ್ತ್ರದಲ್ಲಿರುವಂಥದ್ದು. ಈ ಶಾಸ್ತ್ರ ಯಾರಿಗೂ ಗೊತ್ತಿಲ್ಲ. ಯಾಕೆಂದ್ರೆ ನಮ್ಮ ಪುರೋಹಿತರು ನಮ್ಗೆ ಗೊತ್ತಿದ್ದವರು ಕೂಡ ಈ ವಿಚಾರವನ್ನ ಹೇಳದೇ ಇರುವುದೇ ಈಗಿನ ದೊಡ್ಡ ಸಮಸ್ಯೆ. ಶಾಸ್ತ್ರವನ್ನ ಸರಿಯಾಗಿ ಬಳಸಿಕೊಂಡಲ್ಲಿ ಎಲ್ಲವೂ ಸುಲಲಿತವಾಗಿ ನಡೀತದೆ ಕಾರ್ಯಕ್ರಮಗಳು. ನಾಲ್ಕನೆಯದು ಉದ್ವಾಹ. ದಾನವನ್ನು ತೆಗೆದುಕೊಳ್ಳದೆ ಇನ್ನೊಬ್ಬರ ಮನೆಯಿಂದ ತಂದುಕೊಳ್ಳುವುದನ್ನೇ ಉದ್ವಾಹ ಅಂತ ಕರೀತೇವೆ. ಇಲ್ಲಿ ನಾವು ಕನ್ಯಾದಾನ ಅಂತ ಕರಿತಾ ಇದ್ದೇವೆ, ಅದು ತಪ್ಪು. ನಾವು ಕನ್ಯಾದಾನವನ್ನ ಈಗಿನ ಕಾಲಘಟ್ಟದಲ್ಲಿ ಆಗುವಂತಹ ಮದುವೆಗೆ ಹೋಲಿಸಲಿಕ್ಕೆ ಸಾಧ್ಯವೇ ಇಲ್ಲ. ಕನ್ಯಾದಾನ ಅನ್ನುವಂಥದ್ದು ಬ್ರಹ್ಮ ವಿವಾಹದಲ್ಲಿ ಬರ್ತದೆ, ಮುಂದೆ ಅದನ್ನ ಹೇಳ್ತೇನೆ. ಆದರೆ ಒಂದು ಉದಾಹರಣೆಯನ್ನು ಕೊಡ್ತೇನೆ. ನೀವು ಒಂದು ಯಾವುದೋ ಒಂದು ಒಡವೆಯನ್ನ ಒಬ್ಬರಿಗೆ ದಾನದ ರೂಪದಲ್ಲಿ ಕೊಟ್ಟಿರ್ತೀರಿ ಅಂತ ಇಟ್ಕೊಳ್ಳಿ. ಅದನ್ನ ನೀವು ಮತ್ತೆ ಪಡೆಯುವಂತ ಅಧಿಕಾರ ನಿಮಗೆ ಇಲ್ಲ. ದಾನ ಕೊಟ್ಟದ್ದನ್ನ ಪಡೆಯುವ ಅಧಿಕಾರ ಯಾರಿಗೂ ಇಲ್ಲ. ಅದನ್ನೇ ದಾನ ಅಂತ ಕರೆಯುವಂಥದ್ದು. ಹಾಗೆ ಒಂದು ವೇಳೆ ನೀವು ದಾನ ಕೊಟ್ಟದ್ದನ್ನ ಒಂದು ಮುಂಜಿಗೋ ಅಥವಾ ಮದುವೆಗೋ ಹೋಗಿ ನಾನು ಒಂದು ದಿನ ಈ ಒಡವೆಯನ್ನ ನಿಮ್ಮ ಹತ್ರ ತೆಗೆದುಕೊಂಡು ಹೋಗಿ ಅದನ್ನ ಬಳಸಿಕೊಂಡು ಮತ್ತೆ ನಿಮಗೆ ತಂದು ಕೊಡ್ತೇನೆ ಅಂತೇಳಿ ಎಲ್ಲಾದ್ರೂ ನೀವು ಹೇಳಿದ್ದುಂಟಾ? ಹಾಗಿದ್ದಲ್ಲಿ ಅದು ದಾನ ಅಂತ ಕರೆಯುವುದಿಲ್ಲ. ಸೊ ದಾನ ಅನ್ನುವಂಥದ್ದು ಕೊಟ್ಟದ್ದನ್ನ ಮತ್ತೆ ಪಡೆಯುವಂತ ಅಧಿಕಾರ ಇಲ್ಲದೆ ಇರುವುದನ್ನೇ ದಾನ ಅಂತ ಕರಿತೇವೆ.
ಹಾಗಿದ್ದಾಗ ಕನ್ಯಾದಾನ ಅನ್ನುವಂಥ ವರ್ಡ್ ಎಲ್ಲಿಂದ ಬರುತ್ತೆ? ಒಂದು ಕನ್ಯೆಯನ್ನ ಮತ್ತೊಬ್ಬರ ಮನೆಗೆ ದಾನವಾಗಿ ಕೊಟ್ಟ ರೂಪ ಕೊಟ್ಟ ಕೊಟ್ಟದ ಮೇಲೆ ಅದನ್ನ ವಾಪಸ್ ಮನೆಗೆ ಕರೆಯುವಂತ ಅಧಿಕಾರ ನಮಗೆ ಇಲ್ಲ. ಹಾಗಾಗಿ ಇದನ್ನ ಕನ್ಯಾದಾನ ಅನ್ನುವಂತಹ ಶಬ್ದವನ್ನ ಯೂಸ್ ಮಾಡುವುದು ಸರಿಯಾದ ಸೂಕ್ತ ಅಲ್ಲ ಅನ್ನುವಂಥದ್ದು ಶಾಸ್ತ್ರಾಕಾರರ ಮತ. ಆದರೆ ಈಗಿನ ಕಾಲದಲ್ಲಿ ಎಲ್ಲವೂ ಕಾಮನ್ ಆಗಿಬಿಟ್ಟಿದೆ. ಕನ್ಯಾದಾನ ಮಾಡ್ತಾ ಇದ್ದೇವೆ ನಾವು ಅನ್ನುವಂಥ ಶಬ್ದವನ್ನ ಯೂಸ್ ಮಾಡ್ತಾ ಇದ್ದೇವೆ, ಪದವನ್ನ ಯೂಸ್ ಮಾಡ್ತಾ ಇದ್ದೇವೆ. ಐದನೆಯದಾಗಿ ಉಪಮೇಯ. ಅಂದ್ರೆ ಒಬ್ಬರ ಮನಸ್ಸನ್ನ ಒಬ್ಬರು ಅರ್ಥ ಮಾಡಿಕೊಳ್ಳುವುದು ಮತ್ತು ಧರ್ಮಾಚರಣೆಗೆ ಮಾಡಲಿಕ್ಕೆ ಬೇಕಾದ ಬೀಜ ಬಿತ್ತುವ ಪ್ರಯತ್ನವನ್ನೇ ಉಪಮೇಯ ಅಂತ ಕರಿತೇವೆ. ಧರ್ಮಾಚರಣೆಗಾಗಿ ದಾಂಪತ್ಯ ಜೀವನ ನಡೆಸುವುದನ್ನೇ ಉಪಮಯ ಅಂತ ಕರೆಯುವಂಥದ್ದು ಅಂತ ಶಾಸ್ತ್ರ ಹೇಳುತ್ತೆ. ಆದ್ರೆ ಇವತ್ತಿನ ದಿನ ಹೇಗಿದೆ ಅಂತ ಕೇಳಿದ್ರೆ, ಈಗಿನ ಕಾಲಘಟ್ಟದಲ್ಲಿ ಮದುವೆ ಆದ ತಕ್ಷಣ ಈಗಿನ ಕಾಲಘಟ್ಟದಲ್ಲಿ ಹೇಗೆ ಇದೆ ಅಂದ್ರೆ, ಮದುವೆ ಆದ ತಕ್ಷಣ ಅಂದ್ರೆ ಆವತ್ತಿನ ದಿನವೇ ಪ್ರಸ್ತವನ್ನ ಏರ್ಪಡಿಸ್ತಾರೆ. ಇದು ಬಹಳ ಒಂದು ತಪ್ಪು. ಯಾಕೆ ಅಂತಂದ್ರೆ ಇವತ್ತಿನ ಅವಸವಸರಕ್ಕೆ ತೆಗೆದುಕೊಳ್ಳುವಂತಹ ನಿರ್ಧಾರದಿಂದಲೇ ಕೆಲವೊಂದಷ್ಟು ಶಾಸ್ತ್ರಕ್ಕೆ ಬೆಲೆ ಸಿಗದೆ ಹೋಗುದು ಹೋಗ್ತಾ ಇರುವಂತದ್ದು. ಯಾಕೆ ಆವತ್ತಿನ ದಿನವೇ ಪ್ರಸ್ತವನ್ನ ಮಾಡಕೂಡದು? ಯಾಕೆಂದ್ರೆ ಹುಡುಗ ಹುಡುಗಿ ಇಬ್ಬರ ಮನಸ್ಸು ಕೂಡ ಒಬ್ಬರೊಬ್ರು ಅರ್ಥ ಮಾಡಿಕೊಂಡಿರೋದೇ ಇರುವಂತದ್ದು. ಆ ಸಂದರ್ಭ ಅವರಿಗೆ ಗೊತ್ತಿಲ್ಲ, ಹೊಸಬರು ಅವರು, ಒಬ್ಬರೊಬ್ಬರು ಅರ್ಥ ಮಾಡಿಕೊಂಡಿರುವುದಿಲ್ಲ ಆ ವಿಚಾರದಲ್ಲಿ. ಹಾಗಾಗಿ ಹಿಂದಿನ ಕಾಲಗಳಲ್ಲಿ ಹೇಗೆ ಇತ್ತು ಅಂತಂದ್ರೆ, ಮದುವೆ ಆಗಿ ಒಂದು ವಾರ ಕಳಿಬೇಕು, ಆಮೇಲೆ ಪ್ರಸ್ತಾವನ್ನ ಇಡ್ತಾ ಇದ್ರು. ಯಾಕೆಂದ್ರೆ ಒಬ್ಬರ ಮನಸ್ಸು ಒಬ್ರು ಅರ್ಥ ಮಾಡ್ಕೋಬೇಕು ಅನ್ನುವಂಥ ವಿಚಾರ ದೃಷ್ಟಿಯಿಂದ. ಆದರೆ ಇವತ್ತಿನ ದಿನದಲ್ಲಿ ಹಾಗಿಲ್ಲ. ಅರ್ಥ ಮಾಡ್ಕೊಳ್ಳಿ ಬಿಡ್ಲಿ, ಕೆಲಸ ಆಗ್ತಾ ಇರ್ಬೇಕಷ್ಟೇ, ಅಂದ್ರೆ ಪ್ರಸ್ತದ ಕಾರ್ಯ ಆಗ್ತಾ ಇರ್ಬೇಕು. ಆದ್ರೆ ಈ ಮನಸ್ಸು ಅರ್ಥ ಮಾಡ್ಕೊಳ್ತಿದ್ರೆ ಏನಾಗುತ್ತೆ ಅಂದ್ರೆ, ಹುಟ್ಟುವಂತಹ ಮಗುವಿಗೆ ರಾಕ್ಷಸ ಪ್ರವೃತ್ತಿ ಬರುತ್ತೆ ಅಂತ ಹೇಳುತ್ತೆ. ಅಂದ್ರೆ ನಿಮ್ಮ ಮಾತನ್ನ ಕೇಳಿಸಿಕೊಳ್ಳದೆ ಇರುವಂತಹ ವ್ಯಕ್ತಿ ಹುಟ್ಟುತ್ತಾನೆ ಅನ್ನುವಂಥ ವಿಚಾರವೂ ಕೂಡ ಶಾಸ್ತ್ರದಲ್ಲಿ ಇದೆ. ಇದನ್ನು ಯಾರು ಅರ್ಥ ಮಾಡ್ಕೊಳ್ತಾ ಇಲ್ಲ ಇವಾಗ. ಅದೇ ಒಂದು ದುರಂತ. ಯಾಕೆಂದ್ರೆ ಈ ತಿಳಿದಂತವರು ಕೂಡ ಇದರ ಬಗ್ಗೆ ಸರಿಯಾದ ಸ್ಪಷ್ಟನೆ ಕೊಡ್ತಾ ಇಲ್ಲ. ಮಂತ್ರವನ್ನ ಹೇಳಿ ಹೋಗ್ತಾರೆ ಬಿಟ್ರೆ ಅದಕ್ಕೆ ಅರ್ಥ ಕೊಡುವಂತವರು ಯಾರು ಇಲ್ಲ. ಇದ್ದವರು ಕೂಡ ಹೇಳ್ತಾ ಇಲ್ಲ. ಅವರಿಗೆ ಆದಂತಹ ಸಂಭಾವನೆ ಆವತ್ತಿನ ದಿನ ಬಂದ್ರೆ ಆಯ್ತು ಅಷ್ಟೇ. ಸೊ ನಾವು ಶಾಸ್ತ್ರವನ್ನ ಸರಿಯಾಗಿ ಕಲ್ತ್ಕೊಳ್ಳಿಕ್ಕೆ ಆಗ್ಲಿಲ್ಲ ಅಂತಂದ್ರೂ ಕೂಡ ಅದನ್ನ ತಿಳಿಯುವ ಪ್ರಯತ್ನ ಕೂಡ ಮಾಡ್ತಾ ಇಲ್ಲ. ಸೊ ಅದರಲ್ಲೇ ಹಾಗಾಗಿ ನಮಗೆ ಇವತ್ತಿನ ದಿನಗಳಲ್ಲಿ ವಿಚ್ಛೇದನ ಅನ್ನುವಂತಹ ಪದ ಹುಟ್ಕೊಂಡಿರುವಂಥದ್ದು. ಇದು ಜಾತಕದಲ್ಲಿ ವಿಚ್ಛೇದನ ಅನ್ನುವಂತಹ ಪದವೇ ಇಲ್ಲ ಜಾತಕದಲ್ಲಿ, ನಿಜವಾಗಿ ಹೇಳ್ಬೇಕು ಅಂತಂದ್ರೆ. ಈಗಿನ ಕಾಲಘಟ್ಟದಲ್ಲಿ ಅದು ವಿಚ್ಛೇದನ ಅನ್ನುವಂಥದ್ದು ಜಾತಕದಲ್ಲಿ ನಾವು ಮಾಡಿಕೊಂಡಿರುವಂಥದ್ದು ಅಷ್ಟೇ. ಸ್ವಯಂಕೃತ ಅಪರಾಧದಿಂದಾಗಿ ಈ ವಿಚ್ಛೇದನಗಳು ನಡೀತಾ ಇದೆ ಅಂತ ಹೇಳಿದ್ರು ಈ ತಪ್ಪಾಗಲಾರದು.